ಉಪ್ಪಿದಾದ ಗಳಿಸಿರೋ ಹಣ ಸಂಕಷ್ಟದಲ್ಲಿದೆಯಂತೆ. ಮೊನ್ಮೊನ್ನೆ ಕೇಸ್ ಗೆದ್ದಂತ ಉಪ್ಪಿಯ ಹಣಕ್ಕೆ ಈಗ ಚಾಲೆಂಜ್ ಮಾಡ್ತಿರೋದು ಒಂದು NGO, ಅಂದ್ರೆ ನಾನ್ ಗವರ್ಮೆಂಟಲ್ ಆರ್ಗನೈಸೇಷನ್. ಯಾವ ಹಣ, ಏನ್ ಕತೆ ಹೇಳ್ತೀನಿ ಕೇಳಿ. 2005 ಅಲ್ಲಿ ನಮ್ಮ ಉಪ್ಪಿ 17 ಎಕರೆ ಕೃಷಿ ಭೂಮಿಯನ್ನ ಪರ್ಚೇಸ್ ಮಾಡಿದ್ರಂತೆ. ಬಟ್ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅದನ್ನ ಅಲೋ ಮಾಡದೆ ಸ್ಟೇಟ್ಮೆಂಟ್ ನೀಡಿತು, ಉಪ್ಪಿದಾದಂಗೆ 2 ಲಕ್ಷಕ್ಕೂ ಹೆಚ್ಚು ಇನ್ಕಮ್ ಇದೆ, ಸೊ ಆತ ಈ ಲ್ಯಾಂಡ್ ಪರ್ಚೇಸ್ ಮಾಡೋದಕ್ಕೆ ಅರ್ಹನಲ್ಲ ಅಂತ. ಆಗ ಉಪ್ಪಿ ಕೇಸ್ನ ಸೋತಿದ್ದ. ಆದ್ರೆ ಪುನಃ 2009ರಲ್ಲಿ HCನ ಅಪ್ರೋಚ್ ಮಾಡಿದ್ದ. 2016 ಅಂದ್ರೆ ಈಗ ಆರ್ಡರ್ ಬಂತು. ಹಾಗೆ ಗವರ್ಮೆಂಟ್ ಲಾನ ಚೇಂಜ್ ಮಾಡಿ ಇನ್ಕಮ್ನ 2 ಲಕ್ಷದಿಂದ 25 ಲಕ್ಷಕ್ಕೆ ಏರಿಸ್ತು. ಸೊ ಉಪ್ಪಿ ಕೇಸ್ ಗೆದ್ದಿದ್ದಾನೆ. ಬಟ್ ಅನ್ಫಾರ್ಚುನೇಟ್ಲಿ ಈಗ ಒಂದು NGO ಉಪ್ಪಿಗೆ ಮತ್ತೆ ಚಾಲೆಂಜ್ ಮಾಡಿದೆ, ಆತ ಹೇಗೆ ಈ ಕೃಷಿ ಭೂಮಿನ ಪಡೆದುಕೊಳ್ಳೋದಕ್ಕೆ ಅರ್ಹ ಅಂತ. ಇವರಿಬ್ಬರ ಜಗಳದಲ್ಲಿ 17 ಎಕರೆ ಕೃಷಿ ಭೂಮಿ ಯಾರ್ ಪಾಲಾಗುತ್ತೆ ನೋಡ್ಬೇಕಷ್ಟೇ. For more updates subscribe to Sandalwood Central.
ನಮಸ್ಕಾರ, ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ.
Hi guys, ನಾನು ನಿಮ್ಮ ರಾಗಿಣಿ ದ್ವಿವೇದಿ.
ಹಾಯ್, ನಮಸ್ಕಾರ, ನಾನು ನಿಮ್ ದಿಗಂತ್ ಮಾತಾಡ್ತಾ ಇದ್ದೀನಿ.
Sandalwood Central.
An exclusive YouTube channel.
Please subscribe to Sandalwood Central.